ಎಲ್ಲರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಸೀಮಿತವಾಗಿರುವಂತಹ ಸ್ತ್ರೀ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಬಗ್ಗೆ, ಆ ಅದು ನಮಗೆ ಯಾವ ರೀತಿಯಾದ ಆರೋಗ್ಯದ ಆರೋಗ್ಯದಲ್ಲಿ ತೊಂದರೆಯನ್ನ ಕೊಡುತ್ತೆ, ಎಲ್ಲೆಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ಡೀಟೇಲ್ಸ್ ಆಗಿ ಹೇಳ್ ಡೀಟೇಲ್ ಆಗಿ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಗಳನ್ನ ಆದಷ್ಟು ನಮ್ಮ ದಿನನಿತ್ಯ ಜೀವನದಲ್ಲಿ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ಸ್ವಲ್ಪ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೆಯದಾಗಿ ಅಡುಗೆ ಮನೆಯಲ್ಲಿ ನಾವು ಆದಷ್ಟು ಪ್ಲಾಸ್ಟಿಕ್ ಪಾತ್ರೆಗಳನ್ನ ಉಪಯೋಗಿಸೋದನ್ನ ಕಮ್ಮಿ ಮಾಡ್ಬೇಕಾಗತ್ತೆ. ನೋಡಿ, ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಆ ನಮ್ಮ ಹಿರಿಕರು ಆ ತಾಮ್ರ, ಹಿತ್ತಾಳೆ ಪಾತ್ರೆಗಳು, ಅಲ್ಯೂಮಿನಿಯಂ, ಕಬ್ಬಿಣ ಇಂಥ ಪಾತ್ರೆಗಳನ್ನೆಲ್ಲ ಉಪಯೋಗಿಸ್ತಿದ್ರು ಹೊರತು ಎಲ್ಲ ಪ್ಲಾಸ್ಟಿಕ್ ಅಂದ್ರೆ ಗೊತ್ತೇ ಇರ್ಲಿಲ್ಲ. ಆದ್ರೆ ನಾವು ಈಗ ಪ್ಲಾಸ್ಟಿಕ್ ಅನ್ನೋದನ್ನ ತುಂಬಾ ಬಳಕೆ ಮಾಡ್ತಾ ಇದೀವಿ. ಆ ಪ್ಲಾಸ್ಟಿಕ್ ಬದಲು ನಮಗೆ ಹಿತ್ತಾಳೆ ಅವನ್ನ ಈಗ ತಾಮ್ರ ಅಂತ ಯೂಸ್ ಮಾಡಕ್ ಆಗದೆ ಇದ್ರು ಅಟ್ಲೀಸ್ಟ್ ಸ್ಟೇನ್ಲೆಸ್ ಸ್ಟೀಲ್ ಅನ್ನ ನಾವು ಹೆಚ್ಚಿಗೆ ಯೂಸ್ ಮಾಡಬಹುದು, ಸೆರಾಮಿಕ್ ವೇರ್ಗಳನ್ನ ನಾವು ಹೆಚ್ಚಿಗೆ ಯೂಸ್ ಮಾಡಬಹುದು. ಮತ್ತೆ ಈ ಮೈಕ್ರೋವೇವ್ ನಲ್ಲಿ ಆ ನಾವು ಯಾವುದೇ ಪದಾರ್ಥಗಳನ್ನ ಬಿಸಿ ಮಾಡ್ಬೇಕಾದ್ರೆ ದಯವಿಟ್ಟು ಅದ್ರಲ್ಲಿ ಪ್ಲಾಸ್ಟಿಕ್ ನ ಯೂಸ್ ಮಾಡ್ಬೇಡಿ. ಯಾಕಂದ್ರೆ ಪ್ಲಾಸ್ಟಿಕ್ ಅಲ್ಲಿ ನಾವು ಇಟ್ಟು ಬಿಸಿ ಮಾಡಿದಾಗ ಏನಾಗುತ್ತೆ, ಅದು ಬಿಸಿ ಆದಾಗ ತುಂಬಾನೇ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಸೊ ಹಂಗಾಗಿ ಯಾವುದನ್ನ ಯಾವುದೇ ತಿನ್ನುವ ಪದಾರ್ಥಗಳನ್ನ ಬಿಸಿ ಮಾಡೋದಕ್ಕೆ ದಯವಿಟ್ಟು ಪ್ಲಾಸ್ಟಿಕ್ ನ ಉಪಯೋಗಿಸ್ಲೇಬೇಡಿ. ಮತ್ತೆ ಅಡಿಗೆ ಮನೆ ಪಾತ್ರೆಗಳನ್ನ ನೀವು ಪರ್ಚೇಸ್ ಮಾಡೋಕೆ ಹೋದ್ರೆ ನೀವು ದಯವಿಟ್ಟು ಅದರ ಲೇಬಲ್ ನ ಚೆಕ್ ಮಾಡೋದು ಉತ್ತಮ. ಅದರಲ್ಲಿ ಬಿ ಪಿ ಎ ಫ್ರೀ ಅಂತ ಮೆನ್ಷನ್ ಮಾಡಿದ್ರೆ ಅಂತ ಪಾತ್ರೆಗಳನ್ನ ನೀವು ತಗೊಳ್ಳೋದು ತುಂಬಾ ಒಳ್ಳೆಯದು. ಮತ್ತೆ ಈಗ ನೀವು ಈ ಪ್ಲಾಸ್ಟಿಕ್ ಹೋಟೆಲ್ನಿಂದ ಫುಡ್ ಆರ್ಡರ್ ಮಾಡಿ ಅದೆಲ್ಲ ಪ್ಲಾಸ್ಟಿಕ್ ಪಾತ್ರೆ ಇದ್ರಲ್ಲಿ ಅವರು ಅದನ್ನೆಲ್ಲ ಪ್ಯಾಕ್ ಮಾಡಿ ಕೊಡ್ತಾರೆ. ಮತ್ತೆ ಅವ್ರು ತರ್ಬೇ ನಾವು ಅದನ್ನ ತರ್ಬೇಕಾದ್ರೂ ಕೂಡ ಅದೆಷ್ಟು ಬಿಸಿ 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 ಇರುತ್ತೆ. ನಾವು ಅಷ್ಟೆಲ್ಲ ದುಡ್ಡು ಕೊಟ್ಟು ಅಷ್ಟೆಲ್ಲ ಕೆಮಿಕಲ್ಸ್ ನ ನಾವು ಆ ತಿಂತಾ, ನಮ್ಗೆ ಗೊತ್ತಿಲ್ದಂಗೆ ನಾವು ಅಷ್ಟೆಲ್ಲ ಕೆಮಿಕಲ್ಸ್ನೆಲ್ಲ ನಾವು ತಿಂತಾ ಇರ್ತೀವಿ. ಸೊ ಅದರ ಬದಲು ನೀವು ಆರ್ಡರ್ ಮಾಡಿ ಮನೆಗೆ ಪ್ಲಾಸ್ಟಿಕ್ ಐಟಮ್ಗಳಲ್ಲಿ ಊಟವನ್ನ ತರುವ ಬದಲು ನೀವು ಅಲ್ಲಿಗೆ ಹೋಗಿ ಕುತ್ಕೊಂಡು ನೀವು ಹೋಟೆಲ್ನಲ್ಲಿ ತಿಂದು ಬರೋದೇ ಉತ್ತಮ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈಗ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನಾವು ನೀರನ್ನ ಶೇಖರಣೆ ಮಾಡ್ಕೊಂಡು ಕುಡಿಯೋ ಬದಲು ಅದನ್ನ ನಾವು ಸ್ಟೇನ್ಲೆಸ್ ಸ್ಟೀಲ್ದು ಯಾವ್ದೋ ಒಂದು ಫಿಲ್ಟರ್ ನಲ್ಲಿ ಇಟ್ಟು ನಾವು ಅದನ್ನ ಫಿಲ್ಟರ್ ಮಾಡಿ ಆ ನೀರ್ನ ಕುಡಿಯೋದು ಉತ್ತಮ. ಮತ್ತೆ ಇನ್ನು ನೆಕ್ಸ್ಟ್ ಏನ್ ಮಾಡಬಹುದಪ್ಪ ನಾವು ಅಂತ ಅಂದ್ರೆ, ಈ ಸೋಪ್ಗಳು, ಡಿಟರ್ಜೆಂಟ್ಗಳು ಮತ್ತೆ ಕಾಸ್ಮೆಟಿಕ್ಗಳು ಇವೆಲ್ಲಾನು ನಾವು ತುಂಬಾ ಜಾಸ್ತಿ ಸ್ಮೆಲ್ ಬರ್ಲಿ ಅನ್ಬಿಟ್ಟು ಏನ್ ಮಾಡಿರ್ತಾರೆ, ಅದಕ್ಕೆ ಎಷ್ಟೊಂದು ಕೆಮಿಕಲ್ಸ್ ಗಳನ್ನೆಲ್ಲ ಆಡ್ ಆಡ್ ಮಾಡಿರ್ತಾರೆ. ಆ ಕೆಮಿ ಅದು ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂತದ್ರಲ್ಲಿ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ನಾವು ಈ ಸೋಪು, ಡಿಟರ್ಜೆಂಟ್ ಅಥವಾ ಕಾಸ್ಮೆಟಿಕ್ ಗಳನ್ನೆಲ್ಲ ನಾವು ಪರ್ಚೇಸ್ ಮಾಡ್ಬೇಕಾದ್ರೆ ನಾವು ಅದ್ರದ್ದು ಲೇಬಲ್ ಚೆಕ್ ಮಾಡೋದು ಉತ್ತಮ. ಮತ್ತೆ ಆದಷ್ಟು fragrance ಅಂದ್ರೆ ಅತಿಯಾದ ಸ್ಮೆಲ್ ಇಲ್ಲದೆ ಇರುವಂತಹ ಪ್ರಾಡಕ್ಟ್ ಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮತ್ತೆ ಈವನ್ ಈ ಪರ್ಫ್ಯೂಮ್ಗಳನ್ನು ಅಷ್ಟೇ, ಈ ಪರ್ಫ್ಯೂಮ್ ನಲ್ಲೂ ಕೂಡ ಎಷ್ಟೊಂದು ಕೆಮಿಕಲ್ಸ್ ಆಡ್ ಆಗಿರುತ್ತೆ. ಮತ್ತೆ ಅದು ನಮ್ಮ ದೇಹಕ್ಕೆ ಸುಲಭವಾಗಿ ಅಂದ್ರೆ ನಮ್ಮ ಉಸಿರಿನ ಮೂಲಕನೇ ಪ್ರತಿಯೊಂದು ನಾವು ಉಸಿರು ತಗೊಳ್ತಾ ಇರೋ ಪ್ರತಿಯೊಂದು ಉಸಿರಲ್ಲೂ ಕೂಡ ಆ ಕೆಮಿಕಲ್ಗಳು ಒಳಗಡೆ ಹೋಗ್ತಾ ಇರುತ್ತೆ. ಸೊ ಈ ಪರ್ಫ್ಯೂಮ್ಸ್ ಅಲ್ಲೂ ಕೂಡ ನೀವು ಈ ನ್ಯಾಚುರಲ್ ಆಯಿಲ್ ಇರುವಂತಹ ಪರ್ಫ್ಯೂಮ್ಗಳು ಇದ್ರೆ ನೀವು ಅದನ್ನ ಪ್ರಿಫರ್ ಮಾಡೋದು ಬೆಟರ್. ಮತ್ತೆ ಇನ್ನು ಈ ಹೇರ್ ಸ್ಟ್ರೇಟನ್ ಮಾಡೋದಕ್ಕೆ ಎಷ್ಟೊಂದು ಕೆಮಿಕಲ್ಸ್ ನೆಲ್ಲ ಯೂಸ್ ಮಾಡ್ತಾರೆ. ಸೊ ಗುಂಗುರು ಕೂದಲು ಕೂಡ ಸುಂದರವೇ. ಸೊ ಹಂಗಾಗಿ ಆ ಗುಂಗುರು ಕೂದಲನ್ನ ನೀವು ಸ್ಟ್ರೇಟ್ ಮಾಡ್ಕೊಳ್ಳೋ ಬದಲು ನಿಮ್ಮ ಗುಂಗುರು ಕೂದಲನ್ನ ನೀವು ಎಂಜಾಯ್ ಮಾಡಿ. ಮತ್ತೆ ಅಷ್ಟು ಕೆಮಿಕಲ್ಸ್, ಅಷ್ಟು ದುಡ್ಡು ಕೊಟ್ಟು ನೀವು ಅಷ್ಟೊಂದು ಕೆಮಿಕಲ್ಸ್ ನ ನಿಮಗೆ ನಿಮ್ಮ ಕೂದಲುಗಳಿಗೆ ಹಾಕೊಂಡು ನಿಮ್ ನಿಮ್ಮನ್ನ ನೀವು ಎಕ್ಸ್ಪೋಸ್ ಮಾಡ್ಕೊಳ್ಳುವ ಅವಶ್ಯಕತೆ ಖಂಡಿತ ಇಲ್ಲ. ಮತ್ತೆ ಇನ್ನು ಈ ಸನ್ಸ್ಕ್ರೀನ್ಗಳು, ಈ ಸನ್ಸ್ಕ್ರೀನ್ಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ದಯವಿಟ್ಟು ನೀವು ಅದ್ರದ್ದು ಲೇಬಲ್ ನ ಚೆಕ್ ಮಾಡ್ಬೇಕು. ಆ ಲೇಬಲ್ ನಲ್ಲಿ ಬೆನ್ಝೋಫಿನಾನ್ಸ್ ಮತ್ತೆ ಆಕ್ಸಿಬೆನ್ಝೋನ್ಸ್ ಅನ್ನುವಂತ ಕೆಮಿಕಲ್ ಇದ್ರೆ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಮತ್ತೆ ಟೈಟಾನಿಯಂ ಆಕ್ಸೈಡ್ ಮತ್ತೆ ಜಿಂಕ್ ಆಕ್ಸೈಡ್ ಅನ್ನುವಂತಹ ಕೆಮಿಕಲ್ಸ್ ಇದ್ರೆ ಅದು ಅನ್ನುವಂತಹ ಇದಿದ್ರೆ ಅದು ಹೆಚ್ಚು ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ ಮತ್ತು ಅದು ಅದರಲ್ಲಿ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಇರೋದಿಲ್ಲ. ಮತ್ತೆ ಇನ್ನು ಕೆಲವೇನಪ್ಪ ಅಂದ್ರೆ ಈಗ ಅತಿಯಾಗಿ ನಾವು ಈ ಬ್ಲೀಚ್ ಆಗಿರುವಂತ ಪೇಪರ್ಸ್ ಲೈಕ್ ಪೇಪರ್ ಟವಲ್ಸ್ ಆಗ್ಲಿ, ಟಿಶ್ಯೂಸ್ ಆಗ್ಲಿ ಅಂತವನ್ನೆಲ್ಲ ಯೂಸ್ ಮಾಡೋ ಬದಲು ನಾವು ಈಗ ಹಿಂದಿನ ಕಾಲದಲ್ಲೆಲ್ಲ ನೋಡಿ ಕರ್ಚೀಫ್ ಎಲ್ಲ ಎಷ್ಟು ಕಾಮನ್, ಹ್ಯಾಂಡ್ ಕರ್ಚೀಫ್ ಎಲ್ಲ ಎಷ್ಟು ಕಾಮನ್ ಆಗಿ ಯೂಸ್ ಮಾಡ್ತಾ ಇದ್ರು. ನಾವು ಹ್ಯಾಂಡ್ ಕರ್ಚೀಫ್ ಅನ್ನೋದನ್ನ ನಾವು ಮರ್ತೇ ಬಿಟ್ಟಿದೀವಿ ಈಗ. ಈಗ ಟಿಶ್ಯೂಸ್ ಬಂದು ಆ ಟಿಶ್ಯೂಸ್ ನ ಯೂಸ್ ಮಾಡಿ ನಾವು ಕೆಮಿಕಲ್ಗೂ ಎಕ್ಸ್ಪೋಸ್ ಆಗ್ತಾ ಇದೀವಿ, ಮತ್ತೆ ಮರಗಳನ್ನ ಕಡಿತಾನೂ ಇದೀವಿ. ಸೊ ಇದನ್ನೆಲ್ಲ ಮಾಡೋ ಬದಲು ಆದಷ್ಟು ನಾವು ನಮ್ಮ ಹಳೆ ಪ್ರಾಕ್ಟೀಸಸ್ಗೆ ಹೋಗೋದು ಬೆಟರ್. ಕರ್ಚೀಫ್ಗಳನ್ನ ಯೂಸ್ ಮಾಡೋದು, ಬಟ್ಟೆಗಳನ್ನ ಯೂಸ್ ಮಾಡೋದು ಅದು ಕೂಡ ಒಳ್ಳೆಯದು. ಮತ್ತೆ ಇನ್ನು ಅಡಿಗೆ ಮನೆಯಲ್ಲಿ ನಾವು ಈ ನಾನ್ ಸ್ಟಿಕ್ ಈ ನಾನ್ ಸ್ಟಿಕ್ ವೇ ಕುಕ್ವೇರ್ಗಳನ್ನ ಯೂಸ್ ಮಾಡೋದನ್ನ ಆದಷ್ಟು ಕಮ್ಮಿ ಮಾಡಿ ನಾವು ಈ ಸೆರಾಮಿಕ್ ವೇರ್ಗಳನ್ನ ಯೂಸ್ ಮಾಡ್ಬೋದು. ಅದು ಈ ನಾನ್ ಸ್ಟಿಕ್ ವೇರ್ಗಳಿಗಿಂತ ಆ ಸೇಫರ್. ಮತ್ತೆ ಇನ್ನು ಈ ಫುಡ್ಗಳನ್ನ ತರಬೇಕಾದ್ರೆ ನಾವು ಈ ಕ್ಯಾನ್ಡ್ ಫುಡ್, ಈ ಪ್ಯಾಕ್ ಮಾಡಿರ್ತಾರಲ್ಲ ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ಮನೆಯಲ್ಲ ಫ್ರೆಶ್ ಆಗಿ ಆ ಕುಕ್ ಮಾಡ್ಕೊಂಡು ತಿನ್ನುವಂತ ಒಂದು ಒಳ್ಳೆ ಅಭ್ಯಾಸವನ್ನ ಬೆಳೆಸ್ಕೊಳ್ಳೋದು ಒಳ್ಳೆಯದು. ಮತ್ತೆ ನೀವು ಈ ಮಕ್ಕಳ ಈ ಆಟ ಸಾಮಾನುಗಳನ್ನೆಲ್ಲ ಪರ್ಚೇಸ್ ಮಾಡ್ಬೇಕಾದ್ರೆ ಅದ್ರ ಲೇಬಲಿಂಗ್ ನ ಚೆಕ್ ಮಾಡೋದು ಒಳ್ಳೇದು. ಮತ್ತೆ ಆದಷ್ಟು ಈ ಸಣ್ಣ ಮಕ್ಕಳುಗಳಿಗೆಲ್ಲ ಈ ಪೆಸಿಫೈಯರ್ನೆಲ್ಲ ಯೂಸ್ ಮಾಡ್ತೀವಲ್ಲ ಅಂತದನ್ನೆಲ್ಲ ಆದಷ್ಟು ಕಮ್ಮಿ ಮಾಡೋದು ಒಳ್ಳೆಯದು. ಮತ್ತೆ ಇನ್ನು ಈ ಸಾಯ್ ಪ್ರಾಡಕ್ಟ್ಸ್, ಈ ನೀವ್ ಯಾವ್ದೇ ಒಂದು ಬಿಸ್ಕೆಟ್ಸ್ ಆಗ್ಲಿ ಅಥವಾ ಯಾವ್ದು ಕುಕೀಸ್ ಆಗ್ಲಿ ಅದ್ರ ಲೇಬಲ್ ನ ಚೆಕ್ ಮಾಡಿ. ಸಾಯ್ ಪ್ರಾಡಕ್ಟ್ಸ್ ಇಲ್ಲದೆ ಇದ್ರೆ ಬೆಟರ್. ಮತ್ತೆ ಈ soy sauce, soy oil, soy milk ಅದನ್ನ ಆದಷ್ಟು ಎಲ್ಲ ಕಮ್ಮಿ ಯೂಸ್ ಮಾಡೋದು ಬೆಟರ್. ಮತ್ತೆ ಇನ್ನು ಸಿಗರೆಟ್ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, ಅದು ಎಷ್ಟು ಹಾನಿಕಾರಕ ಅಂತ. ಅದನ್ನ ಇವನ್ ಪ್ಯಾಸಿವ್ ಸ್ಮೋಕಿಂಗ್ ಅಂದ್ರೆ ಬೇರೆಯವ್ರು ಸಿಗರೆಟ್ ಸೇದ್ ಸೇದ್ತಾ ಇದ್ರು ಆ ಸ್ಮೋಕ್ ಕೂಡ ನಮ್ಗೆ, ಆ ಸ್ಮೋಕ್ ಅನ್ನ, ಆ ಹೊಗೆಯನ್ನ ನಾವು ಕುಡಿದ್ರು ಕೂಡ ನಮಗೂ ಕೂಡ ಅದು ಅಫೆಕ್ಟ್ ಆಗುತ್ತೆ. ಸೊ ಆದಷ್ಟು ನೀವು ಸಿಗರೆಟ್ ಸೇದಲಿಲ್ಲ ಅಂದ್ರೂನು ಆ ಪ್ಯಾಸಿವ್ ಸ್ಮೋಕಿಂಗ್ ಅನ್ನೋದನ್ನು ಕೂಡ ನೀವು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. ಸೊ ಇಷ್ಟೆಲ್ಲ ಇಷ್ಟೆಲ್ಲ ಪ್ರಾಕ್ಟೀಸಸ್ನ, ಒಳ್ಳೆಯ ಅಭ್ಯಾಸಗಳನ್ನ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಈ endocrine disrupting chemicals ಅನ್ನುವ ಅನ್ನುವುದರ ಎಕ್ಸ್ಪೋಜರ್ ಎಷ್ಟೋ ಮಟ್ಟಿಗೆ ಕಡಿಮೆ ಆಗುತ್ತೆ. ಮತ್ತೆ ನಮ್ಮ ಆರೋಗ್ಯವನ್ನ, ಉತ್ತಮವಾದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕು ಕೂಡ ಸಹಾಯವಾಗುತ್ತೆ. ಆ ಇಷ್ಟೆಲ್ಲ ವಿಡಿಯೋಸ್ ನಿಮ್ಗೆ ಹೆಲ್ಪ್ ಆಗ್ತಾ ಇದೆ ಅಂತ ನಾನು ಅನ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ನಮಸ್ಕಾರ.
ಈ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡಿ.